ಅವ್ರವ್ರದ್ದು ವಿಚಾರ. ಏನು ಕುಮಾರಸ್ವಾಮಿ ಏನೋ ನಿಮ್ಮ ಹತ್ರ ಮಾತಾಡಿದಾರಾ ಈ ವಿಚಾರ? ಕುಮಾರಸ್ವಾಮಿ ಮಾತಾಡಕ್ಕೆ ಹೇಳಿ, ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡಕ್ಕೆ ಹೇಳಿ. ಬಿ ಜೆ ಪಿಯವರು ಬಿ ಜೆ ಪಿಯವರು ಅದನ್ನು ರಾಜಕಾರಣ ಮಾಡೋಕೆ ಕೊಟ್ಟವ್ರೆ.
ಸಮಾವೇಶದಲ್ಲಿ
ಸೊ ಕುಮಾರಸ್ವಾಮಿ ಮೇಲೆ ಅವ್ನಿಗೆ ಭಾಳ ಪ್ರೀತಿ, ಅವನು ಕುಳ್ಳ ಅಂತ ಕರೆದ ಅಂತ ಕರೀತಾನೆ ಅಂತ ಹೇಳ್ತಾರೆ.
ಸಮಯದಲ್ಲಿ ಅಷ್ಟು ಆಕ್ರೋಶವಾಗಿ ಹೌದು.
ಇದನ್ನು ರಾಜಕಾರಣನ ಎಲ್ಲ ಎಲೆಕ್ಷನ್ ಟೈಮಲ್ಲಿ ಸುಮ್ಮನೆ ಹೊಸ್ದಾಗಿ ಪ್ರಚಾರ ಮಾಡ್ತಾಯಿದ್ದಾರೆ.
ಚನ್
ಯಾವ ಪ್ರಸ್ತಾವನೆಯೂ ಇಲ್ಲ. ನಾವು ಹಿಂದೆ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಒಂದು ವಿಚಾರ ಇತ್ತು, ಈಗ ಅವೆಲ್ಲ ಕಂಪ್ಲೀಟ್ ಯಾವ ಮೈನಾರಿಟೀಸ್ಗೂ ಇಲ್ಲ, ಮುಸ್ಲಿಮ್ಸ್ಗೂ ಇಲ್ಲ, ಯಾವುದು ಚರ್ಚೆ ಆಗಿಲ್ಲ. ಎಲೆಕ್ಷನ್ ಟೈಮಲ್ಲಿ ಒಂದಕ್ಕೆರಡನ್ನ ಕ್ರಿಯೇಟ್ ಮಾಡ್ತಾಯಿದ್ದಾರೆ, ಎಲ್ಲ ಬಿ ಜೆ ಪಿಯವ್ರು ಕ್ರಿಯೇಟ್ ಮಾಡ್ತಾಯಿದ್ದಾರೆ. I am ಅಥಾರಿಟಿಯಿಂದ ಹೇಳ್ತಾ ಇದ್ದೀನಿ ನಾನು, ಯಾವುದೂ ಇಲ್ಲ. ಎಲೆಕ್ಷನ್ ಸೋಲ್ತೀವಿ ಅಂತ ಹಾಂ ಅದೇನೋ ಬಟ್ಲ ಬಟ್ಲು ಬೆಳ್ಳಿ ಬಟ್ಲು ತಟ್ಟೆ, ಮಂಜುನಾಥ ಸ್ವಾಮಿ ದೇವಸ್ಥಾನ, ಅರ್ಶಿನ ಕುಂಕುಮ ದುಡ್ಡು ಹಂಚ್ಕೊಂಡು ಎಲೆಕ್ಷನ್ ಮಾಡ್ತಾಯಿದ್ದಾರೆ ಹೊರತು ಹಾಂ ಸೋಲ್ತೀವಿ ಅಂತ ಏನು ಅನ್ಬೇಕು, ಬರೀ ಸುಳ್ಳನ್ನು ಕಂತೆನೇ ಹೇಳ್ತಾ ಇದ್ದಾರೆ. ಅವ್ರು ಮಾತಾಡೋದೆಲ್ಲ ಬರೀ ಸುಳ್ಳೆ. ಕುಮಾರಸ್ವಾಮಿದು ಅವ್ರದ್ದು ಪರ್ಸ್ನಲ್ ಇದು, ಅವರಿಬ್ಬರು ಗಳಸ್ಯ ಕಂಠಸ್ಯ. ಇವ್ರದ್ದು ಒಳಗಡೆ ಏನು ಚಡ್ಡಿ ಏನಿದೆ ಅಂತ ನಾನು ನೋಡಿದ್ದೀನಿ ಅಂತ ಜಮೀರ್ ಹೇಳ್ತಾನೆ, ಅವನ್ದು ಏನು ಅಂತ ನೋಡಿದ್ದೀನಿ ಅವ್ರು ಹೇಳ್ತಾರೆ. ಅವ್ರವ್ರದ್ದು ವಿಚಾರ. ಏನು ಕುಮಾರಸ್ವಾಮಿ ಏನೋ ನಿಮ್ಮ ಹತ್ರ ಮಾತಾಡಿದಾರಾ ಈ ವಿಚಾರ? ಕುಮಾರಸ್ವಾಮಿ ಮಾತಾಡಕ್ಕೆ ಹೇಳಿ, ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡಕ್ಕೆ ಹೇಳಿ, ಇಲ್ಲ ಇದು ರೇಸಿಸ್ಟಾಗಿ ಕ ಇದು ಹೇಳ್ದ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡಕ್ಕೆ ಹೇಳಿ.
ಡಿಪೆಂಡ್ ಮಾಡ್ಕೊತಾ ಇದ್ದೀರಾ ಸರ್, ಝಮೀರ್ ಹೇಳಿಕೆಯನ್ನು ಡಿಪೆಂಡ್ ಮಾಡ್ಕೊತಾ
ಹಾಂ ಡಿಫೆಂಡ್ ಅಲ್ಲ ಇದು ಅವ್ರವ್ರ ವಿಚಾರ, ನಾವು ಇಂಟರ್ಫಿಯರ್ ಆಗೋದು ಸರಿ ಇಲ್ಲ.
ಬಹಿರಂಗ ಸಾರ್ವಜನಿಕ ಸಮಾವೇಶದಲ್ಲಿ
ಬಿ ಜೆ ಪಿಯವರು ಬಿ ಜೆ ಪಿಯವರು ಅದನ್ನು ರಾಜಕಾರಣ ಮಾಡೋಕೆ ಕೊಟ್ಟವ್ರೆ. ಏನೆಲ್ಲ ಟ್ವೀಟ್ ಮಾಡ್ಬಿಟ್ಟು ಎಲ್ಲ ಮಾಡವ್ರೆ, ಅದು ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಅವ್ರವ್ರ ಬ ಸ್ವಂತ ವಿಚಾರ. ಇವ್ರು ಅವ್ನ ಡ್ರೈವರ್ ಕೆಲಸ ಮಾಡಿದ್ರು, ಡ್ರೈವರ್ ಓನರ್ ಕೆಲಸ ಮಾಡಿದ್ನೋ ಏನೋ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ. ಹಾಂ ಅವ್ರವ್ರದ್ದು ಏನಾರಿ ಪರ್ಸ್ನಲ್ ಇರ್ತದೆ, ಗಳಸ್ಯ ಗಂಟಸ್ಯ.
ಮಾತಾಡಿ ಸರಿ.
ನಾನು ಕೆಲವ್ರನ್ನ ನಮ್ಮ ಹುಡುಗರು ಐ ಹೋಗೋರೋ ಬಾರೋ ಅಂತ ಇರ್ತೀನಿ ನಾನು.
ಬಣ್ಣದ ಬಗ್ಗೆ, ವರ್ಣಭೇದ, ಜಾತಿ, ಜನಾಂಗೀಯ ಜನಾಂಗೀಯ
ನಾನು ಏನು ಹೇಳ್ತಾ ಇದ್ದೀನಿ, ಈಗ ಕೆಲವ್ರಿಗೆಲ್ಲ ನಾನು ಸಾಬ್ರೆ ಅಂತ ಕರಿತೀನಿ ನಮ್ಮ ಹುಡುಗರುಗಳಿಗೆ, ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹುಡುಗರುಗಳಿಗೆ ಸಾಬ್ರೆ ಅಂತ ಕರಿತೀನಿ. ಏ ಗೌಡ ಬಾರೋ ಇಲ್ಲಿ ಅಂತೀನಿ. ಹಾಂ ಏನೋ ಕೆಲವ್ರು ಪ್ರೀತಿಯಿಂದ ಕೆಲವ್ರು ಕರೀತಾರಪ್ಪ, ಎಲ್ಲರ ಮೇಲೂ ಪ್ರೀತಿ ತೋರ್ಸೋಕ್ಕಾಗ್ತದಾ?
ಚುನಾವಣೆ ಸಮಯದಲ್ಲಿ ಅಷ್ಟು ಆಕ್ರೋಶವಾಗಿ
ಸೊ ಕುಮಾರಸ್ವಾಮಿ ಮೇಲೆ ಅವ್ನಿಗೆ ಭಾಳ ಪ್ರೀತಿ, ಅವನು ಕುಳ್ಳ ಅಂತ ಕರೆದ ಅಂತ ಕರೀತಾನೆ ಅಂತ ಹೇಳ್ತಾರೆ.
ಹೌದು.
ಚನ್ ಚನ್ನಪಟ್ಟಣದಲ್ಲಿ ಇದರಿಂದ ಏನು ಎಫೆಕ್ಟ್ ಬೀಳಲ್ವಾ ಸರ್?
ಇದನ್ನು ರಾಜಕಾರಣನ ಯಾವ ಚನ್ನಪಟ್ಟಣದಲ್ಲೂ ಇಲ್ಲ, ಎಲ್ಲೂ ಎಫೆಕ್ಟ್ ಇಲ್ಲ. ರಾಜಕಾರಣ ಮಾಡಬೇಕು, ಸೋಲ್ತೀನಿ ಅನ್ನೋದಕ್ಕೆ ಇದನ್ನೊಂದು ದೊಡ್ಡದಾಗಿ ಎಲ್ಲ ಟ್ವೀಟ್ ಪಟ್ಟು ಮಾಡ್ಕೊಳ್ತಾರೆ. ಟ್ವೀಟ್ ಅಲ್ಲ, ಬಣ್ಣ ಹೊಡ್ಕೊಳ್ಳಿ ಅವರೇ ಇನ್ನೊಂದ್ಸತಿ
ಸರ್, ಬಂಡೀಪುರ ರಾತ್ರಿ ಇದಕ್ಕೇನೋ ಮತ್ತು ಮರು ವಾಪಸ್ ತಗೊಳ್ಳೋದಕ್ಕೇನೋ ಅನುಮತಿ ಕೊಡಕ್ ಹೋಗ್ತಿದ್ದೀರಾ ಸರ್ಕಾರ?
ನೋಡಿ. ನಾನು ಬಂಡೀಪುರಕ್ಕೆ ಅಲ್ಲಿ ಹೋಗಿ ನಮ್ಮ ಪ್ರತಿನಿಧಿಗಳು ನನ್ನ ಹತ್ರ ಮಾತಾಡಿದ್ದಾರೆ. ನಾವು ಎರಡು ಸರ್ಕಾರಗಳನ್ನು ಕರೆಸಿ ಕೂತ್ಕೊಂಡು ಮಾತುಕತೆ ಮಾಡಿ ಇಬ್ಬರಿಗೂ ಅನುಕೂಲ ಯಾವ ರೀತಿ ಆಗ್ತದೆ, ರಾಜ್ಯದ ಹಿತನೂ ಕಾಪಾಡಿಕೊಂಡು ಜನರ ಹಿತನೂ ಕಾಪಾಡಿಕೊಂಡು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀವಿ.